ನಮಸ್ಕಾರ ಸ್ನೇಹಿತರೆ, Kannada creator guide channel ಮೇಲೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ.
ನಮಸ್ಕಾರ ಸ್ನೇಹಿತರೆ, ನಿಮ್ಮ YouTube channel ಮೇಲೆ ಎಷ್ಟು ಒಳ್ಳೆ ವಿಡಿಯೋ ಹಾಕಿದರೂ ಸರ್ಚ್ನಲ್ಲಿ ಬರಲ್ಲ, ವ್ಯೂಸ್ ಬರಲ್ಲ, ಹೊಸ ಆಡಿಯನ್ಸ್ ಸಿಗಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ. ನಮ್ಮ ಚಾನಲ್ YouTube ಸರ್ಚ್ನಲ್ಲಿ ಬರಬೇಕು, ಜನ ನೋಡಬೇಕು ಅಂದರೆ ನಾವು ಚಾನಲ್ನಲ್ಲಿ ಏನೆಲ್ಲ ಮಾಡಬೇಕು, ಯಾವ ವಿಷಯ ಗಮನದಲ್ಲಿಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನೋಡೋಣ ಸ್ನೇಹಿತರೆ. 5 ಪಾಯಿಂಟ್ಸ್ ಜೊತೆ ನಾನು ಇವತ್ತು ಕ್ಲಿಯರ್ ಮಾಡ್ತೀನಿ. ನಮ್ಮ YouTube channel ಸರ್ಚ್ನಲ್ಲಿ ಬರಬೇಕು. ಈ ವಿಡಿಯೋ ಎಂಡ್ವರೆಗೆ ನೋಡಿ. ನೀವು ಯೂಟ್ಯೂಬ್ ಕ್ರಿಯೇಟರ್ ಆಗಿದ್ದರೆ ಇದು ತುಂಬ ಉಪಯೋಗ ಆಗುತ್ತೆ ಸ್ನೇಹಿತರೆ. Point number 1, search friendly topic ಆಯ್ಕೆ. ಹೌದು ಸ್ನೇಹಿತರೆ, ಮೊದಲು ನಾವು ಒಂದು ವಿಷಯ ಅರ್ಥ ಮಾಡ್ಕೋಬೇಕು. YouTube search ಅಂದರೆ ಜನ ಈಗಾಗಲೇ ಸರ್ಚ್ ಮಾಡ್ತಿರೋ ವಿಷಯ ಸ್ನೇಹಿತರೆ. ಉದಾಹರಣೆಗೆ ಯೂಟ್ಯೂಬ್ ವ್ಯೂಸ್ ಹೇಗೆ ಬರಬೇಕು ಅಂತ ಯಾರೋ ಸರ್ಚ್ ಮಾಡ್ತಾರೆ, ಮೊಬೈಲ್ ವಿಡಿಯೋ ಎಡಿಟಿಂಗ್ ಕನ್ನಡದಲ್ಲಿ ಮಾಡೋದು ಹೇಗೆ ಅಂತ ಸರ್ಚ್ ಮಾಡ್ತಾರೆ, ಡೈಲಿ ವ್ಲಾಗ್ ಐಡಿಯಾಸ್ Kannada ಅಂತ ಸರ್ಚ್ ಮಾಡ್ತಾರೆ. ಜನ ಸರ್ಚ್ ಮಾಡ್ತಿರೋ ಪ್ರಶ್ನೆಗೆ ಉತ್ತರ ಕೊಡೋ ವಿಡಿಯೋ ನಾವು ಮಾಡಬೇಕು. YouTube search ಬಾರ್ನಲ್ಲಿ ಟೈಪ್ ಮಾಡಿದರೆ ಆಟೋ ಸಜೆಷನ್ಸ್ ಬರುತ್ತವಲ್ಲ, ಅದೇ ಬೆಸ್ಟ್ ಟಾಪಿಕ್ ಸ್ನೇಹಿತರೆ. ಇನ್ನು ಪಾಯಿಂಟ್ 2, ಟೈಟಲ್. ಟೈಟಲ್ ಅಂದರೆ ಕಿಂಗ್ ಸ್ನೇಹಿತರೆ. ನೀವು ವಿಡಿಯೋ ಸರ್ಚ್ನಲ್ಲಿ ಬರೋದು 80% ಟೈಟಲ್ ಮೇಲಿದೆ ಸ್ನೇಹಿತರೆ. ಒಂದು ಏನೋ ವಿಷಯ ಇದೆ ಅಂತ ಅಂದ್ಕೊಳ್ಳಿ, ಅದರ ಮೇಲೆ ವಿಡಿಯೋ ಮಾಡಿದ್ದೀರಾ ಅಂದ್ಕೊಳ್ಳಿ, ಅದಕ್ಕೆ ನೀವು ನನ್ನ ವಿಡಿಯೋ ಅಂತ ಟೈಟಲ್ ಹಾಕಿದರೆ ಇದು ತಪ್ಪು ಟೈಟಲ್ ಸ್ನೇಹಿತರೆ. ಇದಕ್ಕೆ ಸರಿಯಾದ ಟೈಟಲ್ ಹೇಗಿರಬೇಕು ಅಂದರೆ, YouTube ಸರ್ಚ್ನಲ್ಲಿ ವಿಡಿಯೋ ಬರಬೇಕು ಅಂದರೆ ಈ 5 ಟಿಪ್ಸ್ ಫಾಲೋ ಮಾಡಿ, ಬಾರ್ ಹಾಕಿ Kannada ಅಂತ ಬರೀಬೇಕು. ಈ ರೀತಿ ಟೈಟಲ್ ನೀವು ಹಾಕಬೇಕು. ಇದು ಸರಿಯಾದ ಟೈಟಲ್ ಹಾಕೋ ರೀತಿ ಸ್ನೇಹಿತರೆ. ಇನ್ನು ಟೈಟಲ್ ಹಾಕಬೇಕಾದ್ರೆ ಆ ಟೈಟಲ್ನಲ್ಲಿ ಮುಖ್ಯವಾಗಿ ಇರಬೇಕಾದ್ದು ವಿಡಿಯೋಗೆ ಸಂಬಂಧಪಟ್ಟ ಕೀವರ್ಡ್, ಕ್ಲಿಯರ್ ಮೀನಿಂಗ್ ಇರಬೇಕು, ಸಿಂಪಲ್ ಕನ್ನಡದಲ್ಲಿರಬೇಕು, ಅದರಲ್ಲಿ ನಾಜೂಕಾಗಿ ನೀವು ಇಂಗ್ಲೀಷ್ ಬಳಸ್ಬೋದು ಸ್ನೇಹಿತರೆ. ಪಾಯಿಂಟ್ ನಂಬರ್ 3, ಇನ್ನು ಟೈಟಲ್ ಹಾಕಿದ್ದೀರಾ, ಆದರೆ ಆ ವಿಡಿಯೋ ಕ್ಲಿಕ್ ಮಾಡಿಸೋದು ತಮ್ನೇಲ್ ಸ್ನೇಹಿತರೆ. ನೋಡಿ, ಸರ್ಚ್ನಲ್ಲಿ ಬಂದರೂ ತಮ್ನೇಲ್ ಅಟ್ರಾಕ್ಟಿವ್ ಇಲ್ಲ, ಆ ವಿಡಿಯೋದ ಮೇಲೆ ಕ್ಲಿಕ್ ಆಗಲ್ಲ ಸ್ನೇಹಿತರೆ. ಸೊ ಒಳ್ಳೆ ತಮ್ನೇಲ್ ಅಂದರೆ ಕ್ಲಿಯರ್ ಫೇಸ್ ಎಕ್ಸ್ಪ್ರೆಷನ್ ಕಾಣ್ತಿರಬೇಕು, ಬಿಗ್ ಬೋಲ್ಡ್ Kannada ವರ್ಡ್ಸ್ ಇರಬೇಕು ಸ್ನೇಹಿತರೆ. 2ರಿಂದ 4 ವರ್ಡ್ಸ್ ಮಾತ್ರ ಇರಬೇಕು, ಬರೆದಿರಬೇಕು. ಹಾಗೆ ತಮ್ನೇಲ್ ಪ್ಲಸ್ ಟೈಟಲ್ ಮ್ಯಾಚ್ ಆಗಬೇಕು, ಕ್ಲಿಕ್ ಬೇಟ್ ಇರಬಾರ್ದು. ಅಂದರೆ ಟೈಟಲ್ ಒಂದು ರೀತಿ, ಆಮೇಲೆ ತಮ್ನೇಲಲ್ಲಿ ಬರೆದಿದ್ದು ಬೇರೆ ರೀತಿ ಆಗಬಾರ್ದು, ಇದು ನೆನಪಿರಲಿ. ಪಾಯಿಂಟ್ ನಂಬರ್ 4, ಡಿಸ್ಕ್ರಿಪ್ಷನ್ ಮತ್ತು ಕೀವರ್ಡ್ಸ್. ಡಿಸ್ಕ್ರಿಪ್ಷನ್ ಅನ್ನೋದನ್ನು ಇಗ್ನೋರ್ ಮಾಡಬೇಡಿ. ಡಿಸ್ಕ್ರಿಪ್ಷನ್ನಲ್ಲಿ ಫಸ್ಟ್ 2 ಲೈನ್ಸ್ನಲ್ಲಿ ಮೇನ್ ಕೀವರ್ಡ್ಸ್ ಇರಬೇಕು, ವಿಡಿಯೋ ಬಗ್ಗೆ ಕ್ಲಿಯರ್ ಎಕ್ಸ್ಪ್ಲನೇಷನ್ ಇರಲಿ, Kannada ಪ್ಲಸ್ ಇಂಗ್ಲೀಷ್ ಮಿಕ್ಸ್ ಇದ್ದರೆ ಓಕೆ ಸ್ನೇಹಿತರೆ. ಅದಾದಮೇಲೆ ಇನ್ನು ಟ್ಯಾಗ್ಸ್ ಮತ್ತು ಕೀವರ್ಡ್ಸ್, ವಿಡಿಯೋ ಟಾಪಿಕ್ ರಿಲೇಟೆಡ್ ಹಾಗೆ ಚಾನಲ್ ನಿಶ್ ರಿಲೇಟೆಡ್ ಇವೆರಡು ಇರಬೇಕು ಸ್ನೇಹಿತರೆ.
ಯೂಟ್ಯೂಬ್ಗೆ ಈ ವಿಡಿಯೋ ಯಾವ ಟಾಪಿಕ್ ಅಂತ ಅರ್ಥ ಮಾಡಿಸೋದು ಡಿಸ್ಕ್ರಿಪ್ಷನ್ ಪ್ಲಸ್ ಟ್ಯಾಗ್ಸ್. ಸೊ ಹಾಗಾಗಿ ಇದರ ಮೇಲೆ ಹೆಚ್ಚು ಗಮನ ಕೊಡಿ. ಪಾಯಿಂಟ್ ನಂಬರ್ 5, ವಾಚ್ ಟೈಮ್ ಮತ್ತು ಆಡಿಯನ್ಸ್ ರಿಟೆನ್ಷನ್. ಸರ್ಚ್ನಲ್ಲಿ ರ್ಯಾಂಕ್ ಆಗೋದು ವ್ಯೂಸ್ ನೋಡಿ ಅಲ್ಲ, ವಾಚ್ ಟೈಮ್ ನೋಡಿ ಸ್ನೇಹಿತರೆ. ಅದಕ್ಕೆ ಫಸ್ಟ್ 5ರಿಂದ 10 ಸೆಕೆಂಡ್ ಸ್ಟ್ರಾಂಗ್ ಇಂಟ್ರೋ, ಬೋರ್ ಆಗದೆ ಎಕ್ಸ್ಪ್ಲನೇಷನ್, ಅನ್ನೆಸೆಸರಿ ಟಾಕ್ ಅವಾಯ್ಡ್ ಮಾಡಿ. ಜನ ವಿಡಿಯೋ ಲಾಸ್ಟ್ವರೆಗೆ ನೋಡಿದರೆ ಯೂಟ್ಯೂಬ್ ತಾನೇ ಪುಷ್ ಮಾಡುತ್ತೆ ನಿಮ್ಮ ವಿಡಿಯೋನ. ಇನ್ನು ಪಾಯಿಂಟ್ ನಂಬರ್ 6 ಸ್ನೇಹಿತರೆ, ಮೇನ್ ಪಾಯಿಂಟ್ ಸ್ನೇಹಿತರೆ, ಇದು ಕನ್ಸಿಸ್ಟೆನ್ಸಿ. ಇದು ತುಂಬ ಮಹತ್ವದ್ದು. ಒಂದು ದಿನ ವಿಡಿಯೋ ಹಾಕಿ 10 ದಿನ ಗ್ಯಾಪ್ ಕೊಡೋದು ಸರಿಯಲ್ಲ. ವೀಕ್ಗೆ 2-3 ವೀಡಿಯೋಸ್ ಆದರೂ ಓಕೆ, ಸೇಮ್ ನಿಶ್ ಮೇಲೆ ಇರಲಿ, ಕಂಟೆಂಟ್ ಸೇಮ್ ಟೈಪ್ ಇರಲಿ. Consistency is equal to trust plus growth ಸ್ನೇಹಿತರೆ. ಇನ್ನು ಇಲ್ಲಿ ತುಂಬ ಮಹತ್ವದ ಒಂದು ನಿಮಗೆ ಕಿವಿ ಮಾತು ಸ್ನೇಹಿತರೆ, ಆದಷ್ಟು ಈ ಮಿಸ್ಟೇಕ್ಸ್ ಮಾಡೋದನ್ನು ನಿಲ್ಲಿಸಿ. ಅದು ಯಾವುದು ಅಂದರೆ ರೀಯೂಸ್ ಕಂಟೆಂಟ್ ಹಾಕೋದು, ಕಾಪಿರೈಟ್ ಮ್ಯೂಸಿಕ್ ಯೂಸ್ ಮಾಡೋದು, ಟಾಪಿಕ್ ಚೇಂಜ್ ಮಾಡ್ತಿರೋದು, ಇವೆಲ್ಲ ಅವಾಯ್ಡ್ ಮಾಡಿ. ಒಂದು ಚಾನಲ್ ಮೇಲೆ ಹಲವು ನಿಶ್ ಬಳಸಿ ವಿಡಿಯೋ ಮಾಡೋದು ಮಾಡಬೇಡಿ ಸ್ನೇಹಿತರೆ. ಒಟ್ಟಾರೆಯಾಗಿ ಸ್ನೇಹಿತರೆ, ನಿಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ನಲ್ಲಿ ಬರಬೇಕು ಅಂದರೆ ಟಾಪಿಕ್ಕು, ಟೈಟಲ್ಲು, ಥಂಬ್ನೇಲು, ಡಿಸ್ಕ್ರಿಪ್ಷನ್ಸು, ವಾಚ್ ಟೈಮ್ ಜೊತೆಗೆ ಕನ್ಸಿಸ್ಟೆನ್ಸಿ, ಈ 6 ವಿಷಯಗಳನ್ನು ಫಾಲೋ ಮಾಡಿದರೆ ನಿಮ್ಮ channel slowly but surely grow ಆಗುತ್ತೆ ಸ್ನೇಹಿತರೆ, 100%. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಡೌಟ್ ಇದ್ದರೆ ಹೇಳಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching. ನಮಸ್ಕಾರ ಸ್ನೇಹಿತರೆ.